ನಿಮಿಷಾಂಬ ಅಂದರೆ ನಮ್ಮ ನಿಮಿಷದಲ್ಲಿ ಕಷ್ಟ ಪರಿಹಾರ ಅಂತ ಇದಕ್ಕೆ ಹೆಸರು. ನಿಮಿಷಾಂಬ ಅನ್ನೋದು ಅದಕ್ಕೆ. ನಿಮಿಷಾಂಬನ ಹೆಸರೇ ನಮ್ಮ ಕಷ್ಟ ಬೇಗ ಪರಿಹಾರ ಆಗುತ್ತೆ ಅನ್ನೋದ್ರಿಂದ.
bheemana amavasye ಎಲ್ರಿಗೂ ಒಳ್ಳೇದಾಗಲಿ, ಹೆಣ್ಮಕ್ಳಿಗೆಲ್ಲ ಒಳ್ಳೆ ಗಂಡಂದಿರು ಹುಡುಗರು ಸಿಗಲಿ ಅಂತ ಎಲ್ಲ ನಾವು ಬೇಡ್ಕೊಳ್ತೀವಿ.
ತುಂಬ ಸಲ ಬಂದಿದ್ದೀವಿ. ಆಗಾಗ bheema amavasye ಎಲ್ಲ ಹೊರಗಡೆ ಎಲ್ಲ ಮಾಡಿಸ್ತಿದ್ದೋ. ಈ ಕಡೆ ಎಲ್ಲ ತುಂಬ ಕಡಿಮೆ ಬಂದಿರೋದ್ರಿಂದ ಈಗ ಎರಡನೇ ಸಲ ಬಂದಿದ್ದೋ, ದರ್ಶನ ಮಾಡ್ಕೊಂಡು ಹೋಗೋಣ ಎಲ್ಲ ಕಡೆ ಅಂತ ಬಂದಿದ್ದೀವಿ.
ಯಮ್ಮನಿಂದ ಇದು ಗಂಡನಿಗೆ ಆಯುಷ್ ಇನ್ನೂ ಜಾಸ್ತಿ ಸಿಗಲಿ ಅಂತ ಅಂದ್ಬಿಟ್ಟು, ಅವ್ರ ತಾಳಿ ಭಾಗ್ಯ ಗಟ್ಟಿ ಇರಲಿ ಅಂತ ಅಂದ್ಬಿಟ್ಟು ಪೂಜೆ ಮಾಡ್ತಾರೆ ಅಂತ ನನಗೆ ಗೊತ್ತಿದೆ. ಯಾಕಂದರೆ ನಮ್ಮ ತಾಯಿ ಮಾಡಿದ್ದಾರೆ, ಅದು ಗೊತ್ತಿದೆ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ karnatakanews. ಇವತ್ತು ಆಷಾಢದ ಕೊನೆಯ ದಿನ, ಅಂದರೆ bheemana amavasye. ಇವತ್ತು ಸಾಮಾನ್ಯವಾಗಿ ಮನೆಯಲ್ಲಿರುವಂತಹ ಗೃಹಿಣಿಯರು ತಮ್ಮ ಪತಿಯ ಆಯುಷ್ಯ ಹೆಚ್ಚಾಗಲಿ ಅಂತ ಪೂಜೆ ಮಾಡಿ ವ್ರತ ಮಾಡ್ತಾರೆ. ಕೇವಲ ಹೆಂಡ್ತೀರು ಮಾತ್ರ ಅಲ್ಲ, ಮನೆಯಲ್ಲಿರುವಂಥ ಪ್ರತಿಯೊಂದು ಹೆಣ್ಮಗಳು ಕೂಡ ತನ್ನ ತಂದೆ, ಅಣ್ಣ, ತಮ್ಮನಿಗಾಗಿ ಈ ವ್ರತವನ್ನು ಮಾಡ್ತಾರೆ. ಇವತ್ತು ಶಿವ ಪಾರ್ವತಿ ಮದುವೆಯಾಗಿದ್ದ ದಿನ, ಜೊತೆಗೆ ಭೀಮನ ದುಷ್ಟ ರಾಕ್ಷಸನಾದಂತಹ ಬಕಾಸುರನನ್ನು ಸಂಹರಿಸಿದ ದಿನ. ಈ ದಿನದ ವೈಶಿಷ್ಟ್ಯತೆ, ವಿಶೇಷ ಪೂಜಾ ವಿಧಾನಗಳನ್ನ ತಿಳ್ಕೊಳ್ಳೋದಕ್ಕೆ ನಾವು ಬಂದಿದ್ದೀವಿ ಮಂಡ್ಯ ಜಿಲ್ಲೆಯಲ್ಲಿರುವಂತಹ srirangapatna ದ ಶ್ರೀ ನಿಮಿಷಾಂಬ ದೇವಸ್ಥಾನಕ್ಕೆ. ಬನ್ನಿ, ಇಲ್ಲಿನ ಭಕ್ತಾದಿಗಳನ್ನ ಮಾತಾಡಿಸಿ ಇಲ್ಲಿನ ವಿಶೇಷತೆಗಳನ್ನ ಬಗ್ಗೆ ತಿಳ್ಕೊಳ್ಳೋಣ. ಸರ್, ಎಲ್ಲಿಂದ ಬಂದಿದ್ದೀರಾ?
ನಾವು ಮೈಸೂರಿಂದ ಬನ್ನಿಮಂಟಪ ಹನುಮಂತ ನಗರ. ಇಲ್ಲಿ ನಮ್ಮ ನಿಮಿಷಾಂಬ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇವತ್ತು ಅಮಾವಾಸ್ಯೆ ಇದೆಯಲ್ಲ, ವಿಶೇಷ ಪೂಜೆ ಇದೆ. ಆಮೇಲೆ ಇಲ್ಲಿ ಪವರ್ಫುಲ್ ಇದೆ, ಆಮೇಲೆ ಕಾವೇರಿ ಹೊಳೆ ಇದೆ. ಹಾಗಾಗಿ ಈ ದೇವಸ್ಥಾನದ ಮಹಿಮೆ ಜಾಸ್ತಿ ಇರೋದ್ರಿಂದ ಹೊರ ರಾಜ್ಯಗಳಿಂದನೂ ಬರ್ತಾರೆ. ಈ ಮೈಸೂರು ಸಿಕ್ಕಾಪಟ್ಟೆ ಲೋಕಲಿಂದ ಬರ್ತಾರೆ, ಆಂಧ್ರ, ತಮಿಳ್ನಾಡು ಇಲ್ಲೆಲ್ಲ ಬರ್ತಾರೆ ಜನ. ಇಲ್ಲಿ ಸ್ವಲ್ಪ ಶಕ್ತಿ ಇದೆ ಅಮ್ಮಂದು. ಆಮೇಲೆ ಈ ಮೌತಿಕೇಶ್ವರ ಸ್ವಾಮಿ ದೇವಸ್ಥಾನ ಇದೆ, ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ ಇದೆ, ಆಂಜನೇಯ ದೇವಸ್ಥಾನ ಇದೆ, ಆಮೇಲೆ ಸೂರ್ಯನಾರಾಯಣ ದೇವಸ್ಥಾನ ಇದೆ, ಗಣಪತಿ ಇದೆ, ನವಗ್ರಹ ಇದೆ, ಅಶ್ವತ್ಥಕಟ್ಟೆ ಇದೆ. ಸದ್ಯಕ್ಕೆ ಮೇನು ಕಾವೇರಿ ನದಿ ಇದೆ. ಇದರಿಂದ ಇದು ಪವಿತ್ರವಾದ ಸ್ಥಳ ಇದೆ. ಅದರಿಂದ ಇಲ್ಲಿ ಮಹಿಮೆ ಜಾಸ್ತಿ ಇರೋದ್ರಿಂದ ಜನಗಳಿಲ್ಲಿ ಕೇಳಿದ್ದೆಲ್ಲ ನಡೀತದೆ. ಆಮೇಲೆ ನಿಮಿಷಾಂಬ ಅಂದರೆ ನಮ್ಮ ನಿಮಿಷದಲ್ಲಿ ಕಷ್ಟ ಪರಿಹಾರ ಅಂತ ಇದಕ್ಕೆ ಹೆಸರು. ನಿಮಿಷಾಂಬ ಅನ್ನೋದು ಅದಕ್ಕೆ. ನಿಮಿಷಾಂಬನ ಹೆಸರೇ ನಮ್ಮ ಕಷ್ಟ ಬೇಗ ಪರಿಹಾರ ಆಗುತ್ತೆ ಅನ್ನೋದ್ರಿಂದ ಎಲ್ಲ ಜನಗಳು ಬರ್ತಾರೆ. ರಾಜ್ಕುಮಾರ್ ಬಂದಿದ್ದಾರೆ, ದೊಡ್ಡ ದೊಡ್ಡವ್ರು ಬಂದಿದ್ದಾರೆ, ರಾಜಕೀಯದವ್ರು ಬಂದಿದ್ದಾರೆ, ಸ್ವಾಮೀಜಿಗಳು ಬಂದಿದ್ದಾರೆ, ಗುರುಗಳು ಬಂದಿದ್ದಾರೆ. ಪ್ರತಿಯೊಬ್ಬರು ಇಲ್ಲಿ ಜಾತಿ ಭೇದ ಇಲ್ಲದಂತೆ ಸಾಮೂಹಿಕವಾಗಿ ಎಲ್ಲರೂ ಬರ್ತಾರೆ. ಎಲ್ಲ ಜನಕ್ಕೂ ಇಲ್ಲಿ ಆಹ್ವಾನ ಇದೆ. ಹಾಗಾಗಿ ದೇವ್ರದ್ದು ಶಕ್ತಿ ಜಾಸ್ತಿ ಇರೋದ್ರಿಂದ ಎಲ್ಲರೂ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಅವ್ರ ಕಷ್ಟಗಳನ್ನ ನಿವಾರಿಸ್ಕೊಂಡು ಹೋಗ್ತಾರೆ, ಬೇಡ್ಕತ್ತಾರೆ ಅವ್ರು ನಮಗೆ ಒಳ್ಳೇದಾಗಲಿಯಪ್ಪ ಅಂತ. ಎಷ್ಟೋ ಜನ ಸೀರೆಗಳು, ಒಡವೆಗಳೆಲ್ಲ ತಂದಾಕ್ತಾರೆ ಅವ್ರಿಗೆ ಹರಕೆ ಮಾಡ್ಕೊಂಡು. ಅವ್ರಿಗೆ ಸಕ್ಸಸ್ ಆಗಿರೋದ್ರಿಂದ ಅವರು ಬರ್ತಾ ಇದ್ದಾರೆ, ಎಲ್ಲ ಭಕ್ತಿ ಮಾಡ್ತಾಯಿದ್ದಾರೆ. ಅಮ್ಮನ ಪವರು ಜಾಸ್ತಿ ಇದೆ. ಹಿಂಗಂತೇಳಿ ನಾನು ಕರ್ನಾಟಕ TV ಅವ್ರಿಗೆ ಕಳಕಳಿಯಿಂದ ಹೇಳ್ತೀನಿ. ಇನ್ನೂ ಪ್ರಚಾರ ಹೆಚ್ಚಿಗೆ ಆಗಲಿ, ಎಲ್ಲ ದೇವಸ್ಥಾನಗಳು ಆಗಲಿ ಅಂತ ನಾನು ಕೇಳ್ಕೊತೀನಿ. ನಮಸ್ತೆ.
Thank you sir. Madam, ಯಾವ ಊರಿಂದ ಬಂದಿದ್ದೀರಾ?
ನಾವು ಬೆಂಗಳೂರಿಂದ ಬಂದಿದ್ದೀವಮ್ಮ.
ನಾವು ಬೆಂಗಳೂರಿಂದ ಬಂದ್ವಿ.
ಬೆಂಗಳೂರಿಂದ bheemana amavasyeಗೆ ಬಂದಿರೋದಾ?
ನಾವು ಪ್ರತಿ ತಿಂಗಳು ಬರ್ತೀವಿ.
12 ತಿಂಗಳು ಬರಬೇಕು ಅಂತ ಬರ್ತಾಯಿದ್ದೀವಿ. ತುಂಬ ಇದಿದೆ ಅಮ್ಮ ಹತ್ರ, ಎಲ್ರಿಗೂ ಚೆನ್ನಾಗಿ ಮಾಡ್ತಾಳೆ ಅಮ್ಮ.
bheemana amavasye ವಿಶೇಷ ಏನು ಮೇಡಮ್?
bheemana amavasye ಎಲ್ರಿಗೂ ಒಳ್ಳೇದಾಗಲಿ, ಹೆಣ್ಮಕ್ಳಿಗೆಲ್ಲ ಒಳ್ಳೆ ಗಂಡಂದಿರು ಹುಡುಗರು ಸಿಗಲಿ ಅಂತ ಎಲ್ಲ ನಾವು ಬೇಡ್ಕೊಳ್ತೀವಿ. ನಮಗೂ ಮಾಂಗಲ್ಯ ಬಗ್ಗೆ ಎಲ್ಲ ಚೆನ್ನಾಗಿ ಕೊಡಲಿ ಅಂತ.
ಎಷ್ಟು ವರ್ಷದಿಂದ ಗಂಡನ ಪೂಜೆ ಮಾಡ್ಕೊಂಬಂದಿರಿ?
ನಾನು 35 ವರ್ಷದಿಂದ ಮಾಡ್ತಾಯಿದ್ದೀನಮ್ಮ.
35 ವರ್ಷ ಆಯ್ತಾ? ಗಂಡ ಈ ಸಲ ಪೂಜೆ ಮಾಡಿದ್ರಾ? ಗಿಫ್ಟ್ ಏನು ಕೊಟ್ಟರು?
ಮಾಡಿದೆ. ದೇವಸ್ಥಾನಕ್ಕೆ ಬರೋ ಅರ್ಜೆಂಟಲ್ಲಿ ಅವ್ರಿಗೆ ನಾನು ನಮಸ್ಕಾರನೇ ಮಾಡಿಲ್ಲ, ಹಂಗೆ ಬಂದ್ಬಿಟ್ಟೆ. ಕಾಲಿಗೆ ನಮಸ್ಕಾರ ಮಾಡಿಲ್ಲ, ಹೋಗಿ ಮಾಡಬೇಕೀಗ.
ಗಿಫ್ಟ್ ಏನಾರು ಕೊಟ್ರ?
ಗಿಫ್ಟೆಲ್ಲ ಏನಿಲ್ಲಮ್ಮ, ನಾವೇ ಗಿಫ್ಟ್ ಕೊಡ್ಬೇಕು ಅವ್ರಿಗೆ, ಅವರೇನು ಗಿಫ್ಟ್ ಕೊಡಿಸಲ್ಲ.
ಮೇಡಮ್, ಯಾವ ಊರಿಂದ ಬಂದಿದ್ದೀರಾ?
ನಾವು ಚಿನ್ಕುಳ್ಳಿಯಿಂದ ಬಂದಿದ್ದೀವಿ ಮೇಡಮ್.
ಮದುವೆ ಆಗಿದೆಯಾ?
ಇಲ್ಲ ಇಲ್ಲ, ಆಗಿಲ್ಲ.
ಒಳ್ಳೆ ಗಂಡ ಸಿಗ್ಲಿ ಅಂತ ಪೂಜೆ ಬಂದಿದ್ದೀರಾ?
ಇಲ್ಲ ಇಲ್ಲ, ಹಾಗೇನಿಲ್ಲ. ಅಮಾವಾಸ್ಯೆಗೆ ಪ್ರತಿ ತಿಂಗಳು ಕೂಡ ನಾವು ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ನಾವು ಆಗಲೇ ಒಂದು 2-3 ವರ್ಷದಿಂದ ಬರೋದಿಲ್ಲ, ಅಭ್ಯಾಸ ಮಾಡ್ಕೊಂಡಿದ್ದೀವಿ. ಇವತ್ತು ಭೀಮನ ಅಮಾವಾಸ್ಯೆ ಇದೆ, ಹಾಗೆ ಅಮಾವಾಸ್ಯೆ ಪ್ರಯುಕ್ತ ಈ ದೇವಸ್ಥಾನಕ್ಕೆ ಬಂದು ನದಿ ನೀರಲ್ಲಿ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿಸಿದ್ರೆ ಒಳ್ಳೇದಾಗತ್ತೆ ಅನ್ನೋ ನಂಬಿಕೆ ಇಲ್ಲಿ.
ನದಿನೇ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ.
ಇಲ್ಲ, ಹಾಗೇನಿಲ್ಲ. ಆ ಕಡೆ ಫುಲ್ ಮುಂದೆ ಹೋದರೆ ಅಲ್ಲೂ ಕೂಡ ಸ್ನಾನ ಮಾಡ್ಕೊಂಡು ಬರ್ಬೋದು. ಮಠದ ಹತ್ರ ನೀರಿದೆ, ಅಲ್ಲಿ ತಣ್ಣೀರಲ್ಲಿ ಸ್ನಾನ ಮಾಡಿ ಬಂದು ಪ್ರದಕ್ಷಿಣೆ ಹಾಕೋದ್ರಿಂದ ಒಳ್ಳೇದಾಗತ್ತೆ. ಒಳ್ಳೆ ಕೆಲಸ ಆಗಬೇಕು ಅಂದರೂ ಕೂಡ ಆಗುತ್ತೆ ಮ್ಯಾಮ್. ಹಾಗಾಗಿ ಇಲ್ಲಿಗೆ ಬರ್ತಾರೆ. Thank you.
Okay madam, thank you. Sir, ಯಾವ ಊರಿಂದ ಬಂದಿದ್ದೀರಾ?
ನಾವು ಮಂಡ್ಯ ಜಿಲ್ಲೆ ಕೆ.ಆರ್. ಪೇಟೆ ತಾಲೂಕು ಕಿಕ್ಕೇರಿ ಹೋಬಳಿಯಿಂದ ಬಂದಿದ್ದೀವಿ.
ಎಷ್ಟು ವರ್ಷದಿಂದ bheemana amavasye ಮಾಡ್ಕೊಂಡು ಬಂದಿದ್ದೀರಾ? ಮದುವೆ ಆಗಿ ಎಷ್ಟು ವರ್ಷ ಆಯಿತು?
ಮದುವೆಯಾಗಲಿ 23 ವರ್ಷ ಆಗಿದೆ. ಇದು ಎರಡನೇ ಬಾರಿ ಇಲ್ಲಿ ಬಂದಿದ್ದೀವಿ.
ಇವಾಗ ಬೆಳಗ್ಗೆನೆ ಪೂಜೆ ಮಾಡಿದ್ರ ಗಂಡನಿಗೆ?
ಹೌದು, ಈಗ ಬೆಳಿಗ್ಗೆ ಎಲ್ಲ ತುಂಬ ಸಲ ಬಂದಿದ್ದೀವಿ. ಆಗಾಗ bheema amavasye ಎಲ್ಲ ಹೊರಗಡೆ ಎಲ್ಲ ಮಾಡಿಸ್ತಿದ್ದೋ. ಈ ಕಡೆ ಎಲ್ಲ ತುಂಬ ಕಡಿಮೆ ಬಂದಿರೋದ್ರಿಂದ ಈಗ ಎರಡನೇ ಸಲ ಬಂದಿದ್ದೋ, ದರ್ಶನ ಮಾಡ್ಕೊಂಡು ಹೋಗೋಣ ಎಲ್ಲ ಕಡೆ ಅಂತ ಬಂದಿದ್ದೀವಿ.
ಏನು ಕೊಟ್ರಿ ಸರ್ ಗಿಫ್ಟು? 20 ವರ್ಷದಿಂದ ಪೂಜೆ ಮಾಡ್ತಿದ್ದಾರೆ ನಿಮ್ಮ ಮಿಸ್ಸಸ್ಗೆ.
ಯಾರಿಗೆ? ಹೌದಾ? ಅವ್ರೇನು ಕೇಳಿಲ್ಲ, ಕೇಳಲ್ಲ, ಕೊಡ್ತೀವಿ. ಖಂಡಿತ ಕೇಳಿಲ್ಲ, ಕೇಳಲ್ಲ, ನಾವೇ ಮಾಡಬೇಕು.
ಅವ್ರು ನೀವೇ ಕೊಡಬೇಕು ಗಿಫ್ಟ್ನ, ಅವ್ರು ಕೇಳಲ್ಲ.
ಅದೇ ಅದೇ ಅವ್ರು ಕೇಳಲ್ಲ, ನಾವೇ ಮಾಡ್ತೀವಿ.
ಏನು ಬೇಡವಾ ಮೇಡಮ್ ನಿಮಗೆ?
ಇಲ್ಲ, ಬೇಕು. ಅವ್ರು ಏನು ಕೊಡ್ತಾರೆ ಪ್ರೀತಿಯಿಂದ ಅದೇ ಸಾಕು. ನಾವು ಅದು ಇದು ಅಂತ ಏನು ಅನ್ನಲ್ಲ.
Okay madam.
ಪ್ರೀತಿಯಿಂದ ಉಳ್ಕೊಳ್ಳೋದು.
ದೇವಸ್ಥಾನ ಹೇಗೆ ಅನಿಸುತ್ತೆ ನಿಮಗೆ?
ದೇವಸ್ಥಾನ ವಿಶೇಷವಾಗಿ ಚೆನ್ನಾಗಿದೆ, ಸರ್ಕಾರದಲ್ವ, ನೀಟಾಗಿ ಇಟ್ಟಿದ್ದಾರೆ. ಅದು ನಮಗೆ ಫಸ್ಟು ಖುಷಿ ಆಯಿತು. ಸರ್ಕಾರ ಆದರೂ ಕೂಡ ನೀಟಾಗಿ ಇಟ್ಟಿದ್ದಾರಲ್ಲ, ಅದು ನಮ್ಗೆ ಗ್ರೇಟು. ಬಟ್ ನಾವು ಇಲ್ಲಿ ಬಂದಾಗ ನಾವು ನೀಟಾಗಿರ್ಬೇಕು, ನಾವು ಗಲೀಜು ಮಾಡಬಾರ್ದು ಅಲ್ವಾ? ಆತ್ಮದೇವರು ಅಲ್ವಾ, ಅಲ್ಲಿದ್ದರೆ ಸಾಕು, ಅಲ್ಲಿಂದ ಪೂಜೆ.
ಮೇಡಮ್, ಯಾವ ಊರಿಂದ ಬಂದಿದ್ದೀರಾ?
ಬೆಂಗಳೂರಿಂದ ಬಂದಿದ್ದೀವಿ.
bheemana amavasye ಪ್ರಯುಕ್ತನೇ ಬಂದಿದ್ದೀರಾ ಇಲ್ಲ ಅಮಾವಾಸ್ಯೆ ಅಂತ ಬಂದ?
ಇಲ್ಲ, ನಾವು ಯಾವಾಗಲೂ ತಿಂಗಳು ಅಮಾವಾಸ್ಯೆಲಿ ಬರ್ತಿದ್ವಿ. ಸ್ವಲ್ಪ ಮಧ್ಯದಲ್ಲಿ ಗ್ಯಾಪ್ ಕೊಟ್ವಿ. ಇವಾಗ ಅಮಾವಾಸ್ಯೆ ಇತ್ತಲ್ಲ, ಅದಕ್ಕೋಸ್ಕರ ಬಂದ್ವಿ.
bheemana amavasye ಹಿನ್ನೆಲೆ ಏನಾದ್ರು ಗೊತ್ತಿದೆಯಾ?
ಗೊತ್ತಿದೆ, ಅದು ಯಜಮಾನ್ರಿಗೆ ಆಲ್ಮೋಸ್ಟ್ ಪೂಜೆ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಬಂದು ಇದು ಮಾಡ್ಕೊಂಡು ಹೋಗಬೇಕು, ಅದಕ್ಕೋಸ್ಕರನೇ ಬಂದಿದ್ದು. ತಾಯಿ ತುಂಬ ಪವರ್ಫುಲ್ ಇದ್ದಾರಲ್ಲ, ಅದಕ್ಕೋಸ್ಕರ ಬಂದ್ವಿ.
ಗಂಡನ ಪೂಜೆ ಮಾಡಿದ್ರಾ?
ನಾವು ಮಾಡ್ಕೊಂಡು ಮುಗಿಸ್ಕೊಂಡೆ ಬಂದ್ವಿ.
ಗಿಫ್ಟ್ ಏನು ಕೊಟ್ಟರು?
ಅವ್ರ ಗಿಫ್ಟ್ ಏನಿಲ್ಲ, ಒಂದು 5,000 ದುಡ್ಡು ಕೊಡ್ತಾರೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ತೊಗೊತೀವಿ.
5,000 ಕೊಟ್ರಲ್ಲ.
ಓಕೆ.
ಮೇಡಮ್, ನೀವು
ಹಾಂ, ನಾವೂ ಸೇಮೇನೆ.
ಎಷ್ಟು ವರ್ಷದಿಂದ ಗಂಡನ ಪಾದ ಪೂಜೆ ಮಾಡ್ಕೊಂಡ್
ಅದು ಅವಾಗೆಲ್ಲ ಮಾಡಿಕೊಂಡೇ ಬರ್ತಾಯಿದ್ವಿ. ಒಟ್ಟಲ್ಲಿ ಪವರ್ಫುಲ್ ಇದೆ ದೇವಸ್ಥಾನ ಅಂತ ಹೇಳ್ಬಿಟ್ಟು ನಾವು ಒಟ್ಟಲ್ಲಿ ಬರ್ತಾ ಇರ್ತೀವಿ. ಇದೇ ಫಸ್ಟ್ ಟೈಮ್ bheema amavasye ಟೈಮಲ್ಲಿ ಬಂದಿರೋದು. ಖುಷಿ ಆಗುತ್ತೆ ಒಟ್ಟಲ್ಲಿ. ತುಂಬ ಶಕ್ತಿವಂತೆ ದೇವರಿದು.
ಎಲ್ಲಿಂದ ಬಂದಿರೋದು ಸರ್?
ನಾನು ಬ್ಯಾಂಗ್ಳೂರಮ್ಮ.
ಇವತ್ತು bheemana amavasye ಅಂತಾನೆ ಬಂದಿದ್ದೀರಾ?
ಇಲ್ಲ, ನಾನು ಪ್ರತಿ ಅಮಾವಾಸ್ಯೆಗೂ ದೇವಸ್ಥಾನಕ್ಕೆ ಬರ್ತೀನಿ, ಚಾಮುಂಡಿ ಬೆಟ್ಟಕ್ಕೆ ಬರ್ತೀನಿ. ಚಾಮುಂಡಿ ಬೆಟ್ಟ ಆಗಿದ ತಕ್ಷಣ ಅವ್ರ ತಂಗಿನ ಮೀಟ್ ಮಾಡಿಕೊಂಡು ಇಲ್ಲಿ ಯಾವಾಗಲೂ ಪ್ರತಿ ಅಮಾವಾಸ್ಯೆಗೂ ನಿಮಿಷಾಂಬಕ್ಕೆ ಬಂದು ಹೋಗ್ತೀನಿ ನಾನು. ನಾನು ಭೀಮನ ಅಮಾವಾಸ್ಯೆ ಅದೇನೇ ಇಲ್ಲ, ಪ್ರತಿ ಅಮಾವಾಸ್ಯೆ ಯಾವುದೇ ಅಮಾವಾಸ್ಯೆ ಇರಲಿ ತಿಂಗಳಲ್ಲಿ ತಪ್ಪದೇ ಬರ್ತೀನಿ ನಾನು ದೇವಸ್ಥಾನಕ್ಕೆ.
ಮದುವೆ ಆಗಿಲ್ಲ ಅಲ್ಲ?
ಇಲ್ಲ, ನಾನು ಸಿಂಗಲ್ಲೇ.
ಮದುವೆ ಆಗಿದ್ರೆ ಕೇಳ್ಬೋದಿತ್ತು ಗಿಫ್ಟ್ ಏನು ಕೊಟ್ರಿ ಅಂತ.
ಇಲ್ಲ, ಮೀನ್ಸ್ ನಮ್ಮ ಅಕ್ಕ ಅವರೆಲ್ಲ ಮಾಡ್ತಾರೆ ಪೂಜೆ, ಬಟ್ ನಾನು ದೇವಸ್ಥಾನಕ್ಕೆ ಬಂದೀನಿ. ನಮ್ಮ ಅಕ್ಕ ಎಲ್ಲ ಬರಬೇಕಾಗಿತ್ತು, ಅವರೆಲ್ಲ ಅಲ್ಲಿ ಮನೇಲಿದ್ದಾರೆ, ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ.
ನಿಮ್ಗೇನಾದರೂ bheemana amavasye ಹಿನ್ನೆಲೆ ಏನಾದರೂ ಗೊತ್ತಿದೆಯಾ?
bheemana amavasye ಹಿನ್ನೆಲೆ ಅಂತಂದರೆ ಗಂಡನ ಪಾದ ಪೂಜೆ ಮಾಡ್ತಾರೆ ಅಂತ. ಯಾಕಂದರೆ ಭೀಮ್ ನನ್ನ ತಿಳಿದ ಮಟ್ಟಿಗೆ ಅದು ಯಮನಿಂದ ಇದು ಗಂಡನಿಗೆ ಆಯುಷ್ ಇನ್ನೂ ಜಾಸ್ತಿ ಸಿಗಲಿ ಅಂತ ಅಂದ್ಬಿಟ್ಟು ಅವ್ರ ತಾಳಿ ಭಾಗ್ಯ ಗಟ್ಟಿ ಇರಲಿ ಅಂತ ಅಂದ್ಬಿಟ್ಟು ಪೂಜೆ ಮಾಡ್ತಾರೆ ಅಂತ ನನಗೆ ಗೊತ್ತಿದೆ. ಯಾಕಂದರೆ ನಮ್ಮ ತಾಯಿ ಮಾಡಿದ್ದಾರೆ, ಅದು ಗೊತ್ತಿದೆ.
Thank you sir.
Thank you ma'am.
ನಿಮ್ಮ ಹೆಸರು?
ಮಂಜುನಾಥ ಅಂತ.
ಇಲ್ಲೇ ಪೂಜೆ ಮಾಡ್ಕೊಂಡಿರ?
20 ವರ್ಷದಿಂದ ಕೆಲಸ ಮಾಡಿದೆ.
20 ವರ್ಷದಿಂದ. ಈ bheemana amavasye ವಿಶೇಷ ಏನು?
bheemana amavasye ವಿಶೇಷ ಅಂತೇಳಿದರೆ ಭೀಮೇಶ್ವರ ಹುಟ್ಟಿದ ದಿವಸ, ಅಂದರೆ ಭೀಮ ಹುಟ್ಟಿದ ದಿನ ಇವತ್ತು, ಅದಕ್ಕೋಸ್ಕರ ಅದನ್ನು ಭೀಮೇಶ್ವರ ವ್ರತ ಅಂತೇಳಿ ಕರೀತಾರೆ. ಜೊತೆಗೆ ನಾಗರ ಅಮಾವಾಸ್ಯೆ ಅಂತಲೂ ಕರೀತಾರೆ. ವಿಶೇಷ ಅವತ್ತೊಂದು ದಿವಸದಲ್ಲಿ ಪೂರ್ತಿ ಸೂರ್ಯ ಮತ್ತು ಗ್ರಹಣಗಳಂಗೆ ಇದಕ್ಕೆ ಅನುಕೂಲ ಆಗುತ್ತಲ್ಲ, ಹಾಗೆ ರೀತಿ ಅಮಾವಾಸ್ಯೆನಲ್ಲಿ ಪೂರ್ಣ ಅಮಾವಾಸ್ಯೆ ಇರೋದ್ರಿಂದ ಎಲ್ಲ ಗ್ರಹಗಳಿಗೂ ಒಂದು ಸ್ವಲ್ಪ ಅದರ ಒಂದು ಛಾಯೆ ಇರುತ್ತೆ. ಹಾಗಾಗಿ ಈ ಅಮಾವಾಸ್ಯೆ ತುಂಬ ವಿಶೇಷ.
ಭೀಮನ ಅಮಾವಾಸ್ಯೆನ ಹೇಗೆ ಆಚರಿಸ್ಬೇಕು?
bheemana ಅಮಾವಾಸ್ಯೆನೇ ಯಾವ ರೀತಿ ಆಚರಿಸ್ತೀರಾ ಅಂತಂದರೆ, ಮಾಮೂಲಿ ಮನೆಯಲ್ಲಿ ದೀಪಗಳನ್ನು ಇಟ್ಟು ಅದಕ್ಕೆ ಪೂಜೆಯನ್ನು ಮಾಡಿ, ಅದನ್ನು ಮದುವೆ ಆಗಿರುವಂಥ ಹೆಣ್ಮಕ್ಳಿದ್ದರೆ ಅವ್ರ ಗಂಡಂದ್ರಿಗೂ ಪೂಜೆ ಮಾಡಿ ಅವ್ರ ಕೈನಲ್ಲಿ ಅರಿಶಿಣದ ದಾರದಲ್ಲಿ ಹೂವನ್ನು ಕಟ್ಟಿಸ್ಕೊಳ್ತಾರೆ.
ಮದುವೆ ಆಗದೆ ಇರುವಂತಹ ಕನ್ಯೆಯರಿದ್ರು
ಆಗದೇ ಇರೋರಿಗೂ ಹರಿಸ್ಕೊಂಡು ಕನ್ಯೆಯರು ಸುಧಾ ಅದನ್ನು ದೀಪಕ್ಕೆ ಪೂಜೆಯನ್ನು ಮಾಡೋದ್ರಿಂದ ಅವ್ರಿಗೆ ಶೀಘ್ರವಾಗಿ ಕಲ್ಯಾಣ ಎಲ್ಲ ಪ್ರಾಪ್ತಿಯಾಗತ್ತೆ.
bheemana amavasye ಅಂದರೆ ಇಲ್ಲಿ ಎಲ್ಲ ಪೂಜೆ ಮಾಡಿ, ಗಂಡಂಗೆ ಪೂಜೆ ಮಾಡಿ ಎಲ್ಲ ಬಂದು ಇಲ್ಲಿ ದೇವ್ರಿಗೆ ಪೂಜೆ ಮಾಡಿ ಅಭಿಷೇಕ ಮಾಡ್ಸೋರು ಮಾಡಿಸ್ತಾರೆ. ವಿಶೇಷ ಅಂದರೆ ಇಲ್ಲಿ ಎಲ್ಲ ಅರ್ಶಿನ ಕುಂಕುಮ ಕೊಟ್ಟು ಅವರು ಗಂಡ ಹೆಂಡ್ತಿ ಪೂಜೆ ಮಾಡ್ಕೊಂಡು ಆಶೀರ್ವಾದ ತಗೊಂಡು ಆ ತಾಯಿ ತಾವು ಒಯ್ತಾರೆ ಅಮ್ಮ. ತುಂಬ ಒಳ್ಳೆಯದೇನೆ. ಹೌದು, bheemana amavasye ಅಂದರೆ ವಿಶೇಷ ನಮಗೆ ಇದ್ದುದು ಇಲ್ಲಿ ಹುಣ್ಣಿಮೆಗಿಂತ ತುಂಬ ಜನ ಬರ್ತಾರೆ ಅಮಾವಾಸ್ಯೆ ದಿವಸ.
ಅಮಾವಾಸ್ಯೆ ಟೈಮಲ್ಲಿ. ಮೇಡಮ್, ಎಷ್ಟು ವರ್ಷದಿಂದ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ?
ನಾವು 10 ವರ್ಷ ಆಯಿತು.
10 ವರ್ಷದಿಂದ ಬರ್ತಾ ಇದ್ದೀರಾ. ದೇವಸ್ಥಾನದ ಮಹಿಮೆ ಏನು ಅನ್ಸುತ್ತೆ?
ನನಗೆ ಅದೆಲ್ಲ ಗೊತ್ತಿಲ್ಲ. ಚೆನ್ನಾಗಿದೆ, ಬರ್ತೀವಿ, ವರ್ಷ ವರ್ಷ ಬರ್ತೀವಿ ಭೀಮನ ಅಮಾವಾಸ್ಯೆಗೆ.
ಪೂಜೆ ಮಾಡಿದ್ರ ಗಂಡನ ಪಾದ ಪೂಜೆ ಹೇಗೆ ಮಾಡಿದ್ರಿ?
ಪಾದ ಪೂಜೆ ಎಲ್ಲ ಆಯಿತು. ಮನೇಲಿ ಮಾಡ್ಕೊಬಂದ್ವು ಪಾದ ಪೂಜೆನೆಲ್ಲ ಚೆನ್ನಾಗಿ.
ಹೇಗೆ ಮಾಡಿದ್ರಿ ಅಂತ?
ಗಂಡನ ಪಾದ ತೊಳೆದ್ಬಿಟ್ಟು ಪೂಜೆ ಮಾಡಿಕೊಂಡು ಬಂದಿದ್ದು.
ಸರ್, ಗಿಫ್ಟ್ ಏನು ಕೊಟ್ರಿ ಸರ್?
ಗಿಫ್ಟು ಈಗ ಕೇರ್ಪೇಟೆಗೆ ಹೋಗಿ ಕೊಡಿಸ್ಬೇಕು.
ಮೇಡಮ್, ಎಲ್ಲಿಂದ ಬಂದಿದ್ದೀರಾ?
ನಾವು ಬೆಂಗಳೂರಿಂದ.
ದೇವಸ್ಥಾನದ ವಿಶೇಷತೆ ಬಗ್ಗೆ ಏನು ಅನಿಸುತ್ತೆ?
ಚೆನ್ನಾಗಿದೆ ಮೇಡಮ್, ನಾವಿದೇ ಫಸ್ಟ್ ಟೈಮ್ ಬಂದಿರೋದು, ಚೆನ್ನಾಗಿದೆ.
ಫಸ್ಟ್ ಟೈಮ್ ಬಂದಿರೋದು ಅಂದರೆ ಅಮಾವಾಸ್ಯೆ ಪ್ರಯುಕ್ತ ಬಂದಿದ್ದೀರಾ, ಭೀಮನ ಅಮಾವಾಸ್ಯೆ ಅಂತ ಬಂದಿದ್ದೀರಾ?
ನಾವು ಅಮಾವಾಸ್ಯೆ ಪ್ರಯುಕ್ತ ಬಂದಿದ್ದೀವಿ.
ಅಮಾವಾಸ್ಯೆ. ಗಂಡನ ಪಾದ ಪೂಜೆ ಮಾಡ್ಕೊಂಬಂದ್ರ ಹೇಗೆ ಮಾಡಿದ್ರಿ?
ನಮ್ಮ ಕಡೆ ಗಂಡನ ಪಾದಪೂಜೆ ಅಂತ ಏನೂ ಇಲ್ಲ, ಸುಮ್ಮನೆ ಬಂದು ಅಷ್ಟೆ.
ಓಕೆ ಮೇಡಮ್, ಬಂದಿದ್ದೀರಾ ಸರ್?
ನಾವು ಪಾಂಡವಪುರ ತಾಲೂಕು ಆಗ್ನಹಳ್ಳಿ ಅಂತ, ಕಟೇರಿ ಪಕ್ಕ, ಅಲ್ಲಿಂದ ಬಂದಿರೋದು. ಇವತ್ತು ಬೆಳಗಿನ ಜಾವ 5 ಗಂಟೆಗೆ ಎದ್ದು ಅವರು ಪೂಜೆಗೆಲ್ಲ ರೆಡಿ ಮಾಡಿ, ಇದು ಯಾವುದಿದು ಭೀಮನ ಅಮಾವಾಸ್ಯೆ ಪ್ರಯುಕ್ತ ಎಲ್ಲ ಪಾದ ಪೂಜೆ ಮಾಡಿ ಎಲ್ಲ ಮಾಡಿ ಈಗ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ರೆ ಇವತ್ತೇನು ಬೆಳಿಗ್ಗೆನೇ ಮಳೆ, ಎಲ್ಲೂ ಹೋಗೋಕ್ಕಾಗ್ಲಿಲ್ಲ. ಅಲ್ಲೂ ಉಕ್ಕಡಕ್ಕೆ ಹೋದ, ಅಲ್ಲೂ ಸಿಕ್ಕಾಪಟ್ಟೆ ರಸ್ಸು. ಅದರಿಂದ ಇಲ್ಲಿ ಖಾಲಿ ಇತ್ತಲ್ಲ, ಈ ದೇವರು ಒಳ್ಳೆಯ ದೇವರು, ಅದರಿಂದ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊ ಹೋಗ್ತಾ ಇದ್ದೀವಿ.
ಫಸ್ಟ್ ಟೈಮಾ?
ಇದೇ ಫಸ್ಟ್ ಟೈಮ್ ಬಂದಿರೋದು. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ, ನಿಮ್ಮ ನ್ಯೂಸ್ ಚಾನಲ್ವರ್ಗೂ ಒಳ್ಳೇದು ಮಾಡಲಿ. Thank you.
Madam, ಎಲ್ಲಿಂದ ಬಂದಿದ್ದೀರಾ?
ನಾವು ಚಿಕ್ಕಬಳ್ಳಾಪುರದಿಂದ ಬಂದಿದ್ದೀವಿ.
ಹೌದು, ನಮ್ಮದೆಲ್ಲ ಚಿಕ್ಕಬಳ್ಳಾಪುರನೇ. ನಾವು ಚಿಕ್ಕಬಳ್ಳಾಪುರದಿಂದನೇ ಬಂದಿದ್ದೀವಿ. ಇವರು ನಮ್ಮ ಜೊತೇಲಿ ಕೆಲಸ ಮಾಡೋಂಥವ್ರು. ಇವರು ಹೋಗೋಣ ಅಂತ ಹೇಳಿಬಿಟ್ಟು ಅಂತೇಳಿದ್ದಕ್ಕೆ ಸರಿ ಆಯ್ತಕ್ಕ ಅಂತ ಅಂದಿದ್ದಕ್ಕೆ ಫಸ್ಟು ಇದೇ ದೇವಸ್ಥಾನಕ್ಕೆ ಇವಾಗಲೇ ಬಂದಿರೋದು ನಾವು. ತುಂಬ ಸಂತೋಷ ಆಗುತ್ತೆ, ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು ನಮಗೆ. ಅಷ್ಟು ದೂರದಿಂದ ಟ್ರಾವೆಲ್ ಮಾಡ್ಕೊಂಬಂದರೂ ಸಹ ಇಲ್ಲಿ ಚೆನ್ನಾಗಿ ದೇವಸ್ಥಾನನೂ ತುಂಬ ಚೆನ್ನಾಗಿದೆ, ಜನನೂ ಜಾಸ್ತಿ ಇಲ್ಲ, ತುಂಬ ಚೆನ್ನಾಗಿದೆ ಬೆಳಗ್ಗೆ time.
Namaskar, I came from Bombay to visit Nimisha Temple. It's very pretty and beautiful temple. The climate here is very beautiful.
Madam, ಎಲ್ಲಿಂದ ಬಂದಿದ್ದೀರಾ?
ನಾನು ಕರ್ನಾಟಕದಿಂದಾನೇ, ಚಿಂತಾಮಣಿ ಅಂತ. ನನ್ನ ಹಸ್ಬೆಂಡ್ ಬಂದುಬಿಟ್ಟು
ಆಂಧ್ರ, ಹಿಂದೂಪುರ್.
ಭೀಮನ ಅಮಾವಾಸ್ಯೆ ವ್ರತ ಮಾಡಿದ್ರಾ?
ಇಲ್ಲ.
ಹೋಗಿ ಮಾಡ್ತೀರಾ?
భీమ్ అమావాస్య అంటే హస్బెండ్ బాగుండాలని చేస్తారు ఒకటి, అది ಮಾಡಿಲ್ಲ, but I have to start.
ದೇವಸ್ಥಾನದ ವಾತಾವರಣ ಹೇಗನ್ನಿಸ್ತು?
ಚೆನ್ನಾಗಿದೆ, ಭಕ್ತಿಯುತವಾಗಿದೆ.
ನಿಮ್ಗೆ ಹೇಗನ್ನಿಸ್ತು ಸರ್ ದೇವಸ್ಥಾನದ ವಾತಾವರಣ?
It's very peaceful and pleasant.
ವೀಕ್ಷಕರೇ, ಈ ದಿನ ಭೀಮನ ಅಮಾವಾಸ್ಯೆ ಕುರಿತು ಇನ್ನೂ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡೋದಕ್ಕೆ ನಮ್ಮೊಟ್ಟಿಗಿದ್ದಾರೆ ನಿಮಿಷಾಂಬ ದೇವಸ್ಥಾನದ ಪ್ರಧಾನ ಅರ್ಚಕರು ಸೂರ್ಯನಾರಾಯಣ್ ಭಟ್ ಸರ್. ಇವತ್ತು ಪೂಜೆ ಹೇಗೆ ನಡೀತಿದೆ?
ಭೀಮನ ಅಮಾವಾಸ್ಯೆ ಪ್ರಯುಕ್ತ ನಮ್ಮಲ್ಲಿ ಪೂಜೆ ಅಂತ ವಿಶೇಷ ಅಂತ ಏನೂ ಇರಲ್ಲ, ಅಂದರೆ ಮಾಮೂಲಿ ನಡೆಯುವಂಥದ್ದೇನೆ. ಬೆಳಗಿನ ಜಾವ 5 ಗಂಟೆಗೆ ಬಾಗಿಲು ತೆಗಿತೇವೆ. ಬಾಗಿಲು ತೆಗೆದು ವಿಶೇಷವಾಗಿ ಪಂಚಾಮೃತ ಅಭಿಷೇಕ ಸೇವೆ, ಶ್ರೀಚಕ್ರಾರ್ಚನೆ ಇದೆಲ್ಲ ಇರುತ್ತೆ. ಅಮಾವಾಸ್ಯೆ ಪೂಜೆ ವಿಶೇಷವಾದಂಥದ್ದು. ಬೆಳಿಗ್ಗೆ ಎಲ್ಲ ದೇವರುಗಳಿಗೂ ಪಂಚಾಮೃತ ಅಭಿಷೇಕ ಸೇವೆ ಮಾಡಿ ಅಲಂಕಾರ ಮಾಡ್ತೇವೆ. ಹಾಗೆಯೇ ಚಕ್ರಾರ್ಚನೆ ಹೇಳುವಂಥ ಒಂದು ವಿಶೇಷವಾದಂಥ ವಿಧಾನದಿಂದ ಶ್ರೀಯಂತ್ರದ ಪೂಜೆ ಇರುತ್ತೆ.
ಆಮೇಲೆ ಮಾಮೂಲಿ ಭಕ್ತಾದಿಗಳಿಗೆ ಪೂಜೆ, ಪ್ರಸಾದ ವಿತರಣೆ ಈ ಥರ ಇರ್ತದೆ. ಮಧ್ಯಾಹ್ನದ ಹೊತ್ತು ಊಟದ ವ್ಯವಸ್ಥೆ ಎಲ್ಲ ಇರ್ತದೆ.
ನೋಡಿದ್ರಲ್ಲ ವೀಕ್ಷಕರೇ, ಭೀಮನ ಅಮಾವಾಸ್ಯೆಯ ವೈಶಿಷ್ಟ್ಯತೆ ಜೊತೆಗೆ ನಿಮಿಷಾಂಬ ದೇವಸ್ಥಾನದ ಮಹಿಮೆಯನ್ನು. ಇದೇ ರೀತಿ ಸುದ್ದಿಗಾಗಿ ಫಾಲೋ ಮಾಡಿ karnatakanews. ಕ್ಯಾಮ್ರಾಮ್ಯಾನ್ ಶಂಕರ್ ಜೊತೆ ನಾನು ಅನುಷಾ.